ಹಾಯ್, ನಮಸ್ಕಾರ ಎಲ್ಲರಿಗೂ. ಸಂಕ್ರಮಣ ಹಬ್ಬದ ಶುಭಾಶಯಗಳು. ಇದು ನೋಡ್ರಿ, ನಮ್ಮ ಮಗಂದು ಮನೆ. ಬೆಂಗಳೂರಿಗೆ ಬಂದೀನಿ ನಾನು. ಸ್ವಲ್ಪ ವಿಡಿಯೋ ಮಾಡಿ ಹಾಕೋದು ಲೇಟ್ ಆತು ನಿಮಗೆ, ಯಾಕಂದ್ರೆ ನಾ ಬೆಂಗಳೂರಿಗೆ ಬಂದೀನಿ ಮಗನ ಹತ್ರ. ಅವ್ರ ಮನೆ ಒಳಗೆ ದೇವರ ಮನೆ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಯ್ತು ವಿಡಿಯೋ ಹಾಕೋದು. ಬರೀ ಇವತ್ತು ಲೇಟ್ ಆಯ್ತು ನೋಡ್ರಿ ಅಡುಗೆ ಮಾಡೋದು. ಇದು ಎಲ್ಲ ಕಾಳುಗಳು ಕುಡ್ಸಿರೋದು ಪಲ್ಯ ಮಾಡೀನಿ. ಇದು ಬದ್ನಿಕಾಯಿ ಬರ್ತಾ ಎಲ್ಲಿ ನೋಡ್ರಿ, ಇದು ಗಾರ್ಗೆ ಅದ ರೀ. ಕುಂಬಳಕಾಯಿ ಗಾರ್ಗೆ ಮಾಡ್ತೀವಿ ರೀ ನಾವು. ಕುಂಬಳಕಾಯಿ ಗಾರ್ಗೆ ಮಾಡೀನಿ, ಶೇಂಗಾ ಹಿಂಡಿ, ಚಪಾತಿ, ಅನ್ನ. ನಮ್ಮ ಊರೊಳಗೆ ನಮ್ಗೆ ಎಲ್ಲ ಥರ ಸಿಗ್ತದ್ರಿ. ಇಲ್ಲಿ ಹೋಗಿ ತರ್ಬೇಕಂದ್ರೆ ನಮಗೂ ಆಗಂಗಿಲ್ಲ. ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ಗಳು, ಅವ್ರು ಬರೋದು ಲೇಟ್ ಆಗ್ತದೆ ಮನೆಗೆ. ಅಷ್ಟು ನಮ್ಮ ಊರಾಗ ಸಿಕ್ಕಂಗಿಲ್ಲ, ತರಕಾರಿ ಸಿಗಲಿಲ್ಲ. ಆದರೂ ಇದ್ದಷ್ಟ್ರಾಗ ಮಾಡಿ ನೋಡ್ರಿ. ಇಷ್ಟು ಶೇಂಗಾ ಹೋಳ್ಗೆ ಮಾಡೀನಿ ರೀ, ಇವು ರೊಟ್ಟಿ ಮಾಡೈತಿ. ಇವೆಲ್ಲ ಮಾಡಿ ಇವತ್ತು ದೇವ್ರಿಗೆ ಎಡೆ ಹಿಡಿದು ನಾವು ಊಟ ಮಾಡ್ಬೇಕ್ರಿ. ನೀವು ಎಲ್ಲರೂ ಮಾಡಿರಿ, ಮಾಡಿರ್ಬೋದು ನೀವೆಲ್ಲರೂ, ಯಾಕಂದ್ರೆ ನಂದ ಲೇಟ್ ಭಾಳ ಆಗ್ಯದ ವಿಡಿಯೋ ಹಾಕ್ಬೇಕಂದ್ರೆ. ನಮ್ಮ ಊರಂದು ಸಂಕ್ರಮಣ ಹಬ್ಬ ನಾನು ಮಿಸ್ ಮಾಡ್ಕೊಳಕತ್ತೀನಿ ರೀ. ಇಲ್ಲೇ ಮಗ ಮಗಳು ಬಾ ಬಾ ನನ್ನ ಬಂದೀನಿ. ಸಂಕ್ರಮಣನೂ ಇಲ್ಲೇ ಆಯಿತು. ಅಲ್ಲಿ ಆಗಿದ್ರೆ ನಮ್ಮದೆಲ್ಲ ಜಾತ್ರೆಗೆ ಹೋಗ್ತಿದ್ವಿ ನಾವು. ಸಂಕ್ರಮಣದ್ದು ಸಿದ್ದೇಶ್ವರ ಗುಡಿದು ಜಾತ್ರೆ ಇರ್ತಿತ್ತು. ಇವೆಲ್ಲ ಕಾಯಿಪಲ್ಯ ಅದು ಇಲ್ಲಿಕ್ಕಿಂತ ಒಂದು ಸ್ವಲ್ಪ ಚಂದ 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 ಸಿಗ್ತದೆ. ಅಲ್ಲಿ ಕಾಯಿಪಲ್ಯನೇ ಬೇರೆ, ಇಲ್ಲಿ ಕಾಯಿಪಲ್ಯನೇ ಬೇರೆ. ನಮ್ಮ ಊರಾಗ ಆದ್ರೆ ದಪ್ಪ ದಪ್ಪನು ಜವಾರಿ ಬದ್ನಿಕಾಯಿ ಸಿಗ್ತಿದ್ವು, ಬದ್ನಿಕಾಯಿ ಬರ್ತಾಗ್ತಿತ್ತು. ನಾ ಇಲ್ಲಿದೆ ಬದ್ನಿಕಾಯಿ ತೊಗೊಂಡು ಬರ್ತಾ ಮಾಡೀನಿ ರೀ. ನೋಡ್ರಿ ಹೆಂಗಾಗ್ಯದ ನೋಡ್ರಿ ನಮ್ಮದು ಇಲ್ಲಿದು ಬೆಂಗಳೂರ್ದು ಇದು ನೋಡ್ರಿ ಸದ್ ಇದು. ನಾವು ಇದು ಫಸ್ಟ್ ಟೈಮ್ ನಾವು ಸಂಕ್ರಮಣ ಮಿಸ್ ಮಾಡ್ಕೊಂಡಿದ್ದೆ ನಮ್ಮ ಊರಂದು. ಮಗನ ಮನ್ಯಾಗ ಮಗಳ ಮನ್ಯಾಗ ಮಾಡಾಕತ್ತೀವಿ. ನಮ್ಮ ಮೊಮ್ಮಗಂತೂ ಕೈನೇ ಬಿಡಂಗಿಲ್ಲ, ನಮ್ಮ ಹಿಂದೆ ಇರ್ತಾನೆ ನೋಡ್ರಿ ಮೊಮ್ಮಗ. ಇದು ನೋಡ್ರಿ ನಮ್ಮ ಮಗಳ ಮನೆ ಮಾಡ್ಯದ ಶೇಂಗಾ ಹೋಳ್ಗೆ, ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಪಲ್ಯ ಮಾಡ್ಯಾರ, ಮೊಸರು, ಮೊಸರನ್ನ, ಮೆಂತೆ ಪಲ್ಯ, ಇಷ್ಟು ಥರ ಮಾಡ್ಯಾರ ನೋಡ್ರಿ. ಇದು ಪುಂಡಿ ಪಲ್ಯ ಮಾಡ್ಯಾರ್ರಿ ಅವರು ನಮ್ಮ ಮಗಳು. ಸಜ್ಜಿ ರೊಟ್ಟಿ, ಇಷ್ಟು ಥರ ಎಲ್ಲ ಆಗ್ಯದ ಅಡಿಗೆ ಅವ್ರದ್ದೆಲ್ಲ. ಎಲ್ಲಿ ನೋಡ್ರಿ ಎಷ್ಟು ಥರ ಮಾಡ್ಯಾರ ನೋಡ್ರಿ. ಪಲಾವ್ ಮಾಡ್ಯಾರ, ಚಟ್ನಿ. ನೋಡ್ರಿ ಇಲ್ಲಿ ಹೆಂಗೆ ಕಾಡಕತ್ತಾನ ನೋಡ್ರಿ ಇಲ್ಲಿ ಹೆಂಗೆಲ್ಲ ಸಾಮಾನು ಹರಿವೇನ. ಅಡ್ಗೆ ಮನೆಯ ಸಾಮಾನುಗಳೆಲ್ಲ ಇಲ್ಲೇ ಹೊರಗೆ ಬಂದವ್ರಿ ಇವನ್ ಜೋಡಿನೇ. ಇವ ಎಲ್ಲಿರ್ತಾನೆ ಎಲ್ಲ ಅಲ್ಲೇ ಇರ್ತಾವ ಸಾಮಾನುಗಳು. ಅಥರ್ವ ನೋಡಿಲಿ, ಅಥರ್ವ ಹಾಯ್ ಹಾಯ್ ಎಲ್ಲರಿಗೂ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಮಣದ ಶುಭಾಶಯಗಳು, ಭೋಗಿಯ ಶುಭಾಶಯಗಳು. ಎಳ್ಳು ಬೆಲ್ಲ ತಗೊಂಡು ಚೆನ್ನಾಗಿರೋಣ. Thank you.